ವನದಲ್ಲಿ ಸಂಚರಿಸುತ್ತಿದ್ದಂತಹ ಹೊತ್ತಿನಲ್ಲಿ ಏನೋ ಒಂದು ಸದ್ದುಗದ್ದಲ ಕೇಳುತ್ತಾ ಇತ್ತು.
ಹಾ. ಹಾ.
ಏನೆಂಬುದಾಗಿ ಮರವನ್ನೇರಿ ನೋಡಿದರೆ ನಮ್ಮವನಾದಂತಹ ಭರತ ಸೈನ್ಯ ಸಮೇತನಾಗಿ ಅಹಂಕಾರದಿಂದ ಇತ್ತ ಕಡೆಗೆ ಬರುತ್ತಾ ಇದ್ದಾನೆ.
ಹಾ. ಹಾ.
ಈ ವಿಷಯವನ್ನು ಅಗ್ರಜನಲ್ಲಿ ತಿಳಿಸಲೇಬೇಕು. ಅಣ್ಣ, ಅಣ್ಣ,
ಏನು?
ಅಣ್ಣ, ವಂದಿಸಿಕೊಂಡಿದ್ದೇನೆ.
ಸೌಮಿತ್ರಿ, ಹೇಳಪ್ಪ.
ಕಾಡಿನಲ್ಲಿ ಸಂಚರಿಸುತ್ತಿದ್ದಂತಹ ಹೊತ್ತಿನಲ್ಲಿ ಏನೋ ಒಂದು ಸದ್ದುಗದ್ದಲ ಕೇಳುತ್ತಾ ಇತ್ತು.
ಹಾ. ಕಾಡಲ್ವೇ?
ಪ್ರಾಣಿ ಪಕ್ಷಿಗಳು ದಿಕ್ಕಾಪಾಲಾಗಿ ಓಡುತ್ತಾ ಇದ್ದವು.
ಹೌದಾ?
ಹಾ, ಏನೆಂಬುದಾಗಿ ದೊಡ್ಡದಾದ ಮರವನ್ನೇರಿ ನೋಡಿದರೆ ದೂರದಲ್ಲಿ ಸೇನೆಯೊಂದು ಕಂಡಿತು.
ಹಾ. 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 ಸೇನೆಯ?
ಹಾ, ಇತ್ತ ಕಡೆಗೆ ಬರುತ್ತಾ ಇತ್ತು.
ಹಾ ಹಾ ಹಾ. ಎಲ್ಲಿಗ?
ಹಾ, ಇನ್ನು ಮುಂದಕ್ಕೆ ನೋಡಿದರೆ ಅಯೋಧ್ಯೆಯ ಧ್ವಜ ಕಂಡಿತು.
ಹಾ. ಕೋವಿದಾರ ಧ್ವಜ.
ಹಾ, ಅಷ್ಟೇ ಅಲ್ಲ, ನಮ್ಮವನಾದಂತಹ ಭರತ ಇತ್ತ ಕಡೆಗೆ ಬರುತ್ತಾ ಇದ್ದಾನೆ.
ಹಾ ಹಾ. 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 ಈಗ ಅದನ್ನು ಕಂಡು ಏನು ಅಂತ ಲೆಕ್ಕ ಹಾಕಿ?
ಅಗ್ರಜ, ಎಲ್ಲವನ್ನು ತ್ಯಜಿಸಿ ಬಂದಂತಹ ನಿನ್ನ ಮನಸ್ಸನ್ನು ತಿಳಿಯದೆ ಆತ ಅಯೋಧ್ಯೆಯ ಅರಸನಾಗಿದ್ದಾನೆ ಎನ್ನುವ ಆಡಂಬರವನ್ನು ತೋರಿಸುವುದಕ್ಕಾಗಿ ಇತ್ತ ಕಡೆಗೆ ಬರುತ್ತಾ ಇದ್ದಾನೆ.
ಹಾ. ಹಾ. ಹ್ಮ್. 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 ಹಾ ಹಾ ಹಾ.
ಅವನ ಗಾಢ ಗರ್ವವನ್ನು ನಾನು ತೋರಿಸುತ್ತೇನೆ.
ಏನ್ ಮಾಡ್ತೀನಿ ನೀನು?
ಅಣ್ಣ, ಅಣ್ಣ, ನನಗೊಂದು ಅಪ್ಪಣೆ ನೀಡ್ತಾನೆ.
ಓ ಕೊಟ್ರೆ
ನೇರಳೆ ಹಣ್ಣಿನ ಮರಕ್ಕೆ ಕಲ್ಲೆಸೆದರೆ ನೇರಳೆ ಹಣ್ಣುಗಳು ಹೇಗೆ ಬೀಳುತ್ತವೋ ಹಾಗೆ ಭರತ ಮತ್ತು ಆತನ ಸೈನ್ಯವನ್ನು ನಾನು ಕಟ್ಟಿಸುತ್ತೇನೆ. ಕೊಡು ಅಪ್ಪಣೆಯ.
ಮೊದಲು ಬಿಲ್ಲವಾಣ ಕೊಡು.
ಯಾಕೆ ಅಗ್ರಜ?
ಸುಮ್ಮನಿರು.
ಅಪ್ಪಣೆಯನ್ನು ಕೊಡು ಅಣ್ಣ.
ಸ್ವಲ್ಪ ಯೋಚಿಸುವ ನಿಲ್ಲು.
ಯಾಕೆ ಅಣ್ಣ?
ಯಾಕೆ ನಿನ್ನನ್ನು ಅಯೋಧ್ಯೆಯಲ್ಲೇ ಬಿಟ್ಟು ಬರದೆ ಜೊತೆಯಲ್ಲಿ ನಾನು ಕರ್ಕೊಂಡು ಬಂದೆ ಗೊತ್ತಾ?
ಹಾ.
ರಾಮನಿಗೆ ವನವಾಸ ಅನ್ನುವಂತ ವದಂತಿ ಕೇಳಿದಾಗ ಕೊಡವಿ ಕೈಕೆಗೆ ಮಾರಿ ಹೋಯಿತೆ.
ಹ್ಮ್.
ಉರೆಯಿಂದ ಖಡ್ಗವನ್ನು ತೆಗೆದು ನೀನು ದಂಡಿಸುವುದಕ್ಕೆ ಹೊರಟ.
ಹೌದು.
ಎಲ್ಲಿಯಾದ್ರೂ ನಿನ್ನನ್ನು ನಾನಲ್ಲಿ ಬಿಟ್ಟು ಬರ್ತಾ ಇದ್ರೆ 14 ವರ್ಷ ಕಳೆದು ಹೋಗುವಾಗ ಅಲ್ಲಿ ಜನಸಂಖ್ಯೆ ಯಾರು ಇರ್ತಾ ಇರಲಿಲ್ಲ.
ಹ್ಮ್.
ಅಂತಹ ಸ್ಥಿತಿ ನಿನ್ನಲ್ಲಿ ನಿರ್ಮಾಣವಾಗ್ತದೆ. ಕಾರಣ ಏನು ಗೊತ್ತ?
ಯಾಕೆ ಅಗ್ರಜ?
ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವ ನೀನು, ಬುಸುಗುಡುವ ಸ್ವಭಾವ ನಿನ್ನದು.
ಹಾ. ಹಾ.
ಕುಮಾರ, ಕುದಿಯುವಂತಹ ನೀರಿನಲ್ಲಿ ನಾವು ಮುಖವನ್ನು ನೋಡಿದ್ರೆ ಸ್ಪಷ್ಟವಾಗಿ ನಮ್ಮ ಮುಖ ನಮಗೆ ಗೋಚರವಾಗುವುದಿಲ್ಲ.
ಅಗ್ರಜ. ಹಾ.
ತುಡಿಯುವಂತಹ ಮನಸ್ಸಿಗೆ ಯಾವತ್ತೂ ನೆಮ್ಮದಿ ಸಿಗುವುದಿಲ್ಲ.
ಹ್ಮ್. ಹ್ಮ್.
ಕಣ್ಣಿಗೆ ಕಂಡಂತಹ ದೃಶ್ಯಗಳೆಲ್ಲವೂ ಸತ್ಯವೇ ಆಗಿರಬೇಕು ಅಂತ ಇಲ್ಲ.
ಹ್ಮ್.
ಭರತ ಬರ್ತಾ ಇದ್ದಾನೆ, ಅವರನ್ನು ದಂಡಿಸ್ತೇನೆ, ತಲೆ ಕಡಿಯುತ್ತೇನೆ.
ಹೌದು. ಹಾ. ಹಾ.
ಭರತ ಬರ್ತಾನೆ ಅಂತಿದ್ರೆ ಆ ಸೇನೆಯಲ್ಲಿ ದಶರಥ ಚಕ್ರವರ್ತಿಗಳು ಇರ್ಬೇಕಲ್ಲ, ಅಪ್ಪ ನನ್ನೇನ್ ಮಾಡ್ತೀವಿ? ಸಮಸ್ಯೆ ಬರುವುದಿಲ್ವೋ?
ಬರುತ್ತೆ.
ಯೋಚನೆ ಮಾಡಿ ನೋಡು.
ಹಾ.
ಯಜ್ಞ ಪುರುಷನಿತ್ತಂತಹ ಪಾಯಸದಿಂದ ಉದಿಸಿ ಬಂದವರು ಮೂವರು ರಾಣಿಯರಲ್ಲಿ ನಾಲ್ವರು.
ಹಾ.
ಒಂದೇ ಪಾತ್ರೆಯ ಪಾಯಸದಲ್ಲಿ ಬೇರೆ ಬೇರೆ ಸ್ವಭಾವಗಳು ಬರುವುದಕ್ಕೆ ಸಾಧ್ಯ ಉಂಟ?
ಹ್ಮ್.
ಸೇವಿಸಿದ ನಮ್ಮಲ್ಲಿ ಸ್ವಭಾವ ಬೇರೆ ಬರುವುದಕ್ಕೆ ಸಾಧ್ಯ ಉಂಟ? ಆದ್ದರಿಂದ ಸ್ವಲ್ಪ ಹೊತ್ತು ಯೋಚನೆ ಮಾಡುವುದಕ್ಕೆ ಅವಕಾಶ ಕೊಡು.
ಹಾ. ಹಾ.
ಹೇಗೂ ಬರ್ತಾ ಇದ್ದಾನಲ್ಲ, ಬಂದ ಮೇಲೆ ಏನು ನೋಡಿ ಬಾ.
ಹಾ. ಹಾ.
ಎನ್ನುತ್ತನ್ನು ಬಂದು ಭರತನ.